ಮಕರ ಸಂಕ್ರಾಂತಿಗೆ ಈ ಗ್ರಾಮದಲ್ಲಿ ವಿಶಿಷ್ಟ ಆಚರಣೆ. 5 ಮಂಗಳವಾರ ಇಡೀ ಊರಿಗೆ ಊರೇ ಖಾಲಿ ಖಾಲಿ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಹೋತನಹಳ್ಳಿ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬವನ್ನ ವಿಶಿಷ್ಟವಾಗಿ ಆಚರಿಸಲಾಗುತ್ತೆ. 5 ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮದೇವಿ ಜಾತ್ರೆ ಹಿನ್ನೆಲೆ ದೇವಿಗೆ ಭಕ್ತಿ ಸಮರ್ಪಿಸೋ ಸಲುವಾಗಿ ಗ್ರಾಮಸ್ಥರು 5 ಮಂಗಳವಾರ ಮನೆಗೆ ಬೀಗ ಹಾಕಿ ಕುರಿ, ಕೋಳಿ, ಜಾನುವಾರು ಸಮೇತ ಜಮೀನಿಗೆ ತೆರಳಿ ದಿನ ಕಳೀತಾರೆ. ಗ್ರಾಮಸ್ಥರು ಯಾರೂ ಇಲ್ಲದ ವೇಳೆ ಗ್ರಾಮದಲ್ಲಿ ದೇವಿ ನೆಲೆಸಿ ದುಷ್ಟಶಕ್ತಿಗಳ ಸಂಹಾರ ಮಾಡಿ ಒಳಿತು ಮಾಡ್ತಾಳೆ ಅಂತ ಗ್ರಾಮಸ್ಥರು ನಂಬಿದ್ದಾರೆ.
ಈ ಒಂದು ಗ್ರಾಮ ದೇವತೆಯ ಒಂದು ಆಶೀರ್ವಾದಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ಗ್ರಾಮದ ಉದ್ಧಾರಕ್ಕಾಗಿ ಈ ಒಂದು ಜನರು ಜಾತಿ, ಮತ, ಪಂಥವನ್ನು ಬಿಟ್ಟು ಎಲ್ಲರೂ ಕೂಡ ಈ ಒಂದು ಆಚರಣೆಯಲ್ಲಿ ಭಾಗವಹಿಸ್ತಾರೆ. ಇದರಲ್ಲಿ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಬೌದ್ಧ ಆಗಿರ್ಬೋದು, ಯಾವುದೇ ಜಾತಿ ಭೇದವಿಲ್ಲದೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ.